ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಚಿನ್ನೇನಹಳ್ಳಿಯಲ್ಲಿ ನಡೆದ ಜಾತ್ರೆಯಲ್ಲಿ 35 ಜನ ಭಾಗಿಯಾಗಿ ಅಸ್ವಸ್ಥಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಇಂದು ಸಚಿವ ಕೆ.ಎನ್. ರಾಜಣ್ಣ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದರು. ತುಮಕೂರಿನ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ಅಸ್ವಸ್ಥರ ಆರೋಗ್ಯ ವಿಚಾರಿಸಿದ ಬಳಿಕ ಮಾಧ್ಯಮದವರ ಜೊತೆ ಮಾತನಾಡಿದ್ದ ಸಚಿವ ಕೆ.ಎನ್. ರಾಜಣ್ಣ, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಚಿನ್ನೇನಹಳ್ಳಿಯಲ್ಲಿ ಲಕ್ಕಮ್ಮ ಕೆಂಪಮ್ಮ ದೇವಿಯ ಜಾತ್ರೆ ನಡೆದಿತ್ತು. ಈ ಜಾತ್ರೆಯಲ್ಲಿ ಭಾಗಿಯಾದ 35 ಜನ ಅಸ್ವಸ್ಥರಾಗಿದ್ದು, 8 ಜನರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಉಳಿದವರು ಆರೋಗ್ಯದಲ್ಲಿ ಚೇತರಿಕೆ ಕಂಡಿದೆ. ಇನ್ನು ಲಕ್ಕಮ್ಮ ಪೆದ್ದಣ್ಣ ಗಂಭೀರ ಅಸ್ವಸ್ಥರಾಗಿದ್ದಾರೆ. ಇನ್ನು ಹೆಚ್ಚಿನ ಚಿಕಿತ್ಸೆಗೆ ಅನುಮತಿ ನೀಡಲಾಗಿದೆ. ಮಳೆ ಕೂಡ ಹೆಚ್ಚಾಗಿದೆ. ಮಳೆ ನೀರಿನಿಂದನೋ ಅಥವಾ ಊಟದಿಂದನೋ ಕೆಲವರು ಅಸ್ವಸ್ಥರಾಗಿದ್ದಾರೆ. ಪೆದ್ದಣ್ಣ ಲಕ್ಕಮ್ಮ ಎಂಬುವರಿಗೆ ಗಂಭೀರವಾಗಿತ್ತು, ಈಗ ಚೇತರಿಕೆ ಆಗುತ್ತಿದೆ ಎಂದರು.
ಎಲ್ಲ ರೆಡಿ ಏನಪ್ಪ? ನಮ್ಮ ಮಧುಗಿರಿ ತಾಲೂಕು ನನ್ನ ವಿಧಾನಸಭಾ ಕ್ಷೇತ್ರದ ಚಿನ್ನೇನಹಳ್ಳಿ ಗ್ರಾಮದಲ್ಲಿ ಜಾತ್ರೆ ಕಾರ್ಯಕ್ರಮ ಇತ್ತು. ಇನ್ನು ಕಂಟಿನ್ಯೂಸ್ ಆಗಿ ಒಂದು 4 ದಿವಸ ಇತ್ತು. ನಿನ್ನೆ ಮೊನ್ನೆಯಿಂದ ಪ್ರಾರಂಭ ಆಗಿತ್ತು. ಆದರೆ ಈ ಮಳೆ ಕೂಡ ನಮ್ಮಲ್ಲಿ ಸ್ವಲ್ಪ ಹೆಚ್ಚು ಆಗಿದೆ. ಸುಮಾರು 13% ವಾಡಿಕೆ ಮಳೆಗಿನ್ನ ಹೆಚ್ಚು ಮಧುಗಿರಿ ತಾಲೂಕಲ್ಲಿ ಆಗಿರ್ತಕ್ಕಂಥದ್ದು. ಈ ಜಾತ್ರೆ ಅಂಗವಾಗಿ ಮಳೆಯಿಂದ ಈ ರೀತಿ ಅವಘಡ ಆಗಿದೆ ಅಂತನೋ ಅಥವಾ ಅವರು ಸೇವಿಸಿರ್ತಕ್ಕಂಥ ಊಟದಲ್ಲಿ ಅವಘಡ ಆಗಿದೆ ಅಂತಕ್ಕಂಥದ್ದು ಇನ್ನೂ ಇವತ್ತು ಸಂಜೆ ಒಳಗಡೆ ಪತ್ತೆ ಆಗ್ತದೆ. ಈ ಮಧ್ಯೆ ಏನು ಡೈರಿಯಾ ಇದರಲ್ಲಿ ಈಗಾಗಲೇ ಇಲ್ಲಿ ಒಂದು 4 ಜನ 8 ಜನ ಬಂದಿದ್ದಾರೆ.
8 ಜನ ಬಂದಾರೆ ಸರ್.
ಅದರಲ್ಲಿ ಒಂದು ಸೀರಿಯಸ್ ಇದ್ದಾರೆ, ಅವನ ಹೆಸರು ಚೇತರಿಸ್ಕೊಳ್ತಾ ಇದ್ದಾರೆ, ಪೆದ್ದಣ್ಣ ಅಂತೇಳಿ.
ಅವರು ಚೇತರಿಸ್ಕೊಳ್ತಾ ಇದ್ದಾರೆ. ಪೆದ್ದಣ್ಣ ಅಂತ,
ಇನ್ನೊಬ್ಬ ಲೇಡಿ ಪಾಪ ಲಕ್ಷ್ಮಮ್ಮ ಅಂತೇಳಿ, she is out of danger.
ಲಕ್ಷ್ಮಮ್ಮ.
ಅವರು ಕೂಡ ಈಗ ರಿಕವರಿ ಆಗಿದ್ದಾರೆ. ಇನ್ನು ಬೇರೆಯವರೆಲ್ಲ they are all out of danger ಇದ್ದಾರೆ. ಮತ್ತು ಅವರು ಎಲ್ಲ ಸ್ಪೀಡಿ ರಿಕವರಿ ಆಗ್ತಾ ಇದೆ. ನಮ್ಮ ಇಲ್ಲಿನ ಆಸ್ಪತ್ರೆಯಲ್ಲೂ ಕೂಡ ಒಳ್ಳೆಯ ವ್ಯವಸ್ಥೆಯೂ ಕೂಡ ICUನಲ್ಲಿ ಭಾಳ ಸೊಫಿಸ್ಟಿಕೇಟೆಡ್ ಕಾರ್ಪೊರೇಟ್ ಆಫೀಸ್ ಥರನೇ ಹಾಸ್ಪಿಟ್ಲ್ ಥರನೇ ಮಾಡಿದ್ದಾರೆ. ಚೆನ್ನಾಗಿ ಟ್ರೀಟ್ಮೆಂಟು ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಹಳ್ಳಿಗಾಡಿನ ಜನ ಮತ್ತು ಎಲ್ಲ ಕಡು ಬಡತನದಿಂದ ಬಂದಿರತಕ್ಕಂಥವ್ರು. ಅವರೆಲ್ರಿಗೂ ಕೂಡ ಸರ್ಕಾರದ ವತಿಯಿಂದ ಏನೆಲ್ಲ ಚಿಕಿತ್ಸೆಯನ್ನು ಕೊಡಬಹುದಾಗಿದೆ ಮ್ಯಾಕ್ಸಿಮಮ್ ಅದೆಲ್ಲ ಚಿಕಿತ್ಸೆಯೂ ಕೂಡ ಕೊಡಿಸೋವಂಥ ಪ್ರಯತ್ನವನ್ನು ನಾನು ಕೂಡ ಈಗಾಗಲೇ ಅಧಿಕಾರಿಗಳ ಜೊತೆ ಮಾತಾಡಿದ ಮೇಲೆ ನನಗೂ ಕೂಡ ಸಮಾಧಾನ. ಎಲ್ರಿಗೂ ಕೂಡ ಒಂದು ಉತ್ತಮ ಚಿಕಿತ್ಸೆಯನ್ನು ನಮ್ಮ ಆಸ್ಪತ್ರೆಯಲ್ಲಿ ನೀಡ್ತಾ ಇರ್ತಕ್ಕಂಥದ್ದು. ಅವರು ಕೂಡ ಆದಷ್ಟು ಜಾಗ್ರತೆ ಚೇತರಿಕೆ ಆಗ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಇದು ಒಂದು ಅಂತ. ಎರಡನೇದು, ಇದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ನೀರಿನಿಂದ ಈ ಡೈರಿಯಾ ರೋಗ ಬಂದಿದೆಯಾ ಅಥವಾ ಊಟದಲ್ಲಿ ಏನಾದರೂ ಬಂದಿದೆಯಾ ಅಂತಕ್ಕಂಥದ್ದನ್ನು ಈಗ ಅವರು ಲ್ಯಾಬ್ರೇಟ್ರಿಗೆ ಸ್ಯಾಂಪಲ್ಸ್ ಎಲ್ಲ ಕಳಿಸಿದ್ದಾರೆ. ಇವತ್ತು ಸಂಜೆ ಒಳಗಡೆ ಅದ್ರ ಬಗ್ಗೆ ಮಾಹಿತಿ ಬರ್ತದೆ, ಅದನ್ನು ತಮಗೂ ತಿಳಿಸ್ಕೊಡ್ತೀವಿ.
ಟೋಟಲ್ ಎಷ್ಟು ಜನ ಸರ್? ಟೋಟಲ್ ಎಷ್ಟು ಜನ ಅಂತ?
Totally 8 members.
ಅಲ್ಲ, ಓನ್ಲಿ ತುಮಕೂರಲ್ಲಿ ಇದ್ದಾರಾ ಅಥವಾ ಬೇರೆ ಕಡೆ
ಅದು ಯಾರಿಗೂ ಗೊತ್ತೇ ಇಲ್ಲ. ನನಗೂ ಕೂಡ ರಾತ್ರಿ ಫೋನ್ ಮಾಡಿದ್ರು, ಈ ಥರ ಆಗಿದೆ, ಮಧುಗಿರಿ ಹಾಸ್ಪಿಟ್ಲಿಗೆ ನಾವು ಕರ್ಕೊಂಡು ಹೋಗಿದ್ದೀವಿ ಹಿಂಗೆ ಹಿಂಗೆ ಅಂತೇಳಿ. ಕೆಲವು ಜನ ಅಲ್ಲೇ ಟ್ರೀಟ್ಮೆಂಟ್ ತೊಗೊಂಡು ಸ್ವಲ್ಪ ಜನ ಹೋಗಿರೋರು ಇದ್ದಾರೆ. ಮತ್ತು ಈ ಮಧ್ಯೆ ಏನಾಗಿದೆ, ನಮ್ಮ DHO ಮತ್ತು ಇಲ್ಲಿನ ಎಲ್ಲ ಟೀಮು ಊರಿಗೆ ಹೋಗಿದ್ದಾರೆ. ಊರಿಗೆ ಹೋಗಿ ಅಲ್ಲಿನೂ ಕೂಡ ಸ್ಥಳದಲ್ಲೇ ಏನಾದರೂ ಸಣ್ಣ ಪುಟ್ಟ ಮೆಡಿಸಿನ್ಸು ಮತ್ತು ಏನಾದರೂ ಅಲ್ಲಿ ಕೊಡಬೇಕು ಅಂತ ಇದ್ದರೆ ಅದನ್ನು ಕೂಡ ಅಲ್ಲಿ ಕೊಡುವಂಥ ವ್ಯವಸ್ಥೆ ಆಗಿದೆ. ಮತ್ತು ಆ ಊರಿನಲ್ಲೂ ಕೂಡ ಜಾಗೃತಿ ಮೂಡಿಸ್ತಾ ಇದ್ದಾರೆ. ನೀರನ್ನು ಸರಿಯಾಗಿ ಬಿಸಿ ಮಾಡಿ ಕಾಯಿಸ್ಕೊಂಡು ಕುದಿಸಿದ ನೀರನ್ನು ಕುಡೀರಿ ಅಂತಕ್ಕಂಥ ಒಂದು ತಿಳುವಳಿಕೆಯೂ ಕೂಡ ಬರೀ ಆ ಊರಿನವ್ರಿಗೆ ಅಲ್ಲ, ಆ ಒಂದು ಎಲ್ಲನೂ ಕೂಡ. ಯಾಕೆಂದರೆ ಮಳೆ ಆಗಿರೋದ್ರಿಂದ ಈ ಕಂಟ್ಯಾಮಿನೇಟೆಡ್ ವಾಟರು ಈ ಕುಡಿಯೋ ನೀರಿನ ಸೋರ್ಸ್ ಏನಿರುತ್ತೆ ಅದ್ರ ಜೊತೆ ಸೇರಿಬಿಟ್ರೆ ಆಗ ಅದು ಕಂಟ್ಯಾಮಿನೇಷನ್ ಆಗೋದ್ರಿಂದ ಈ ರೋಗ ಬರಲಿಕ್ಕೆ ಸಾಧ್ಯ ಇರುತ್ತೆ. ಅದಕ್ಕೆ ಎಲ್ಲ ಯಾವುದೇ ನೀರಿರಲಿ ನೀವು ಅದನ್ನೆಲ್ಲನೂ ಕೂಡ ಕುದಿಸಿದೆ ಆರಿಸಿ ಕುಡೀರಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ತಾಲೂಕಿನಲ್ಲಿ ಎಲ್ರಿಗೂ ಕೂಡ ಕೊಡುವಂಥ ಪ್ರಯತ್ನ ಮಾಡಿದ್ದೇವೆ. ಅಲ್ಲಿನೂ ಕೂಡ ಪ್ರತಿಯೊಬ್ಬರು ನೀರನ್ನು ಕುದಿಸದೆ ಯಾರೂ ಕುಡಿಬೇಡಿ ಅಂತಲೂ ಕೂಡ ಹೇಳಿ ಮನದಟ್ಟು ಮಾಡಿದೆ.
ಮಧುಗಿರಿಯಲ್ಲೂ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ ಸರ್.
ಮಧುಗಿರಿನಲ್ಲೂ ಕೆಲವು ಜನ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ಒಬ್ಬಿಬ್ರು
ಟೋಟಲ್ ಇಲ್ಲಿ ಮತ್ತು ಅಲ್ಲಿ ಸೇರಿ ಎಲ್ಲ
ಈಗ ಎಲ್ಲ ಸೇರಿ ಸಂಖ್ಯೆ ನಿಖರವಾಗಿ ಇಷ್ಟೇ ಅಂತ ಹೇಳೋಕ್ಕಾಗೋದಿಲ್ಲ, ಯಾಕೆಂದರೆ ರಿಪೋರ್ಟ್ ಆಗ್ತಾನೇ ಇದ್ದಾವೆ.
ಇಲ್ಲ.
ಮತ್ತು ಒಬ್ಬೊಬ್ಬರು ಸುಮ್ಮನೆ ಸಣ್ಣ ಪುಟ್ಟ ವಾಂತಿ ಆಯಿತು, ಬೇದಿ ಆಯಿತು ಅಂತಿದ್ದಂಗೆ ಒಂದು ಸರಿ ಎರಡು ಸರಿ ನಿಂತೋಗ್ಬಿಡ್ತದೆ. ಆಮೇಲೆ ಅವರೆಲ್ಲ ವಾಪಸ್ ಔಷಧಿ ತಗೊಂಡು ಮನೆಗೆ ಹೋಗ್ತಾರೆ. ಹಂಗೆ ಬರೋ ಸಂಖ್ಯೆ ಹೋಗೋರ ಸಂಖ್ಯೆ ನಿರಂತರವಾಗಿ ಅದು ಕಂಟಿನ್ಯೂಸ್ ಆಗಿರೋ ನಿಖರವಾಗಿ ಇಷ್ಟೇ ಸಂಖ್ಯೆ ಅಂತ ಹೇಳೋಕ್ಕಾಗಲ್ಲ. ಮಧುಗಿರಿ ಚಿನ್ನೇನಹಳ್ಳಿ ಊರಲ್ಲಿ ಮಾತ್ರ.
ಹೊರಟಗರೆ ಮಾತಾಡ್ತಾರೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.